And first look itself ಎಲ್ರಿಗೂ ಇಂಪ್ರೆಸ್ ಮಾಡ್ತು. ಕಾರ್ ಹತ್ರ ನಿಂತ್ಕೊಂಡಿರ್ತಾರೆ, ಸ್ಮೋಕ್ ಮಾಡ್ತಾ ಇರೋದು, ಆ ವೈಟ್ ಆ್ಯಂಡ್ ವೈಟ್ ಇದರಲ್ಲಿ ಡ್ರೆಸ್ಸಲ್ಲಿ ಹಾಕೊಂಡಿರೋವಂಥದ್ದು, ಆ ಹಿಂದಕ್ಕೆ ತಲೆ ಬಾಚೋ ಸ್ಟೈಲು, ಹಿಂದಿನ ಕಾಲದ್ದೆಲ್ಲ ನಾನು.
ಹೌದು,
ಸೊ ಅದೆಲ್ಲ.
ಅದು ಸರ್ ಒಂದ್ಸತಿ ಅದು ಜಗದಾದ ಶೂಟಿಂಗ್ ನಡೀತಾ ಇತ್ತು.
ಹಾಂ,
ಮಧ್ಯಾಹ್ನ ಈಗೆಲ್ಲ ಹೋದ್ವಿ, ಪ್ಲ್ಯಾನಿಂಗ್ ಇತ್ತು.
ಓಕೆ, ಹಾಂ
ಸರ್ ಫ್ರೀ ಮಾಡೋಣ ಅಂದರು. ಸಡನ್ ನಮ್ಮ ಸುಂದ್ರ ನಮ್ಮ ಮ್ಯಾನೇಜರು ಮತ್ತು ಇವ್ರು ನಮ್ಮ ಆರ್ಟ್ ಡೈರೆಕ್ಟರ್ ಕುಮಾರ್ ಇದ್ದರು.
ಹಾಂ, ಓಕೆ,
ಎಲ್ಲ ಅಲ್ಲಿಂದ ಹಂಗೆ ಫೋನ್ ಹಾಕಿ ಎಲ್ಲ ವಿತಿನ್ 3 ಅವರ್ಸಲ್ಲಿ ಕೋರ್ಡಿನೇಟ್ ಆಗೋಯ್ತು. ಸರ್ ಶೂಟಿಂಗ್ ಮುಗಿಸಿ ಅಲ್ಲಿಂದ ಅಲ್ಲಿಗೆ ಶಿಫ್ಟು ಇದಕ್ಕೆ ಮಿನರ್ವಾ ಮಿಲ್ಸ್ಗೆ. ಅಲ್ಲಿ ಬಂದು ಅಲ್ಲಿ ಜಗದಾದ ಫೋಟೋ ಶೂಟ್ ಮಾಡಿ ಆಮೇಲೆ ಈ ಫೋಟೋ ಶೂಟು 1-1.5 ಅವರಲ್ಲಿ ಆಗಿರೋದಮ್ಮ ಅದೆಲ್ಲ. ಅದು ಅವ್ರು ಶೇವ್ ಮಾಡಿ ಆ ಗೆಟಪ್ ಅದಿತ್ತು ಜಗದಾದ ಅದು.
Very nice.
ಅಂದರೆ ಅನ್ಪ್ಲ್ಯಾನ್ಡ್ ಆಗಿ ಮಾಡಿದ್ವಿ, ಪ್ರೊಫೆಷನಲಿ ಪ್ಲ್ಯಾನ್ ಆಗಿಬಿಟ್ಟಿದೆ ಅದು. ಬಟ್ ಸೂಪರ್ ಬಂತು.
ಆಮೇಲೆ ಇನ್ನೊಂದೇನಂದ್ರೆ, ನೀವು ಆ್ಯಕ್ಚುಲಿ ಆ ಸಿಗರೇಟು ಆ ಗ್ಲಾಸ್ ಅಂದ್ರೆ ನಮ್ಮ ರಾತ್ರಿ 12:30ಗೆ ಹೋಗ್ಬಿಟ್ಟು ಪಾಪ ಯಾವುದೋ ಒಂದು ಟೀ ಅಂಗಡೀಲಿ ತಟ್ಟಿ ಒಳಗಡೆ ಯಾರೋ ಮನಗಿದೆ. ಯಾಕಂದರೆ ಗ್ಲಾಸ್ ಅಂದ ತಕ್ಷಣ ನಾರ್ಮಲ್ ಗ್ಲಾಸ್ ಇಟ್ಬಿಡ್ತೀವಿ.
ಹೌದು.
ಹೌದು,
ಆ್ಯಕ್ಚುಲಿ ಅವು ಹಳೇದ ಒಂದು ಕಾಕಾ ಅಂಗಡಿ ಟೀ ಇದು ಸ್ಟೈಲ್ ಆ ಗ್ಲಾಸ್, ಆ ಗ್ಲಾಸ್ಗಳು ಸಿಗಲ್ಲ, ಅದನ್ನೆಲ್ಲೋ ಎತ್ಕೊಂಬಂದು ಆ್ಯಕ್ಚುಲಿ ಅವಾಗಲೇ ನಿಮ್ಗೆ ಗೊತ್ತಾಗೋ ಇದೇನೋ ರೆಟ್ರೋ ಫೀಲ್ ಇದೆ ಅಂತೇಳಿ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು. ಅವ್ರಿಗೆ ನೀವೇ ಸಜೆಸ್ಟ್ ಮಾಡಿದ್ದ ಈ ಥರದ ಕ್ಯಾರೆಕ್ಟರ್ನ ಮಾಡಿ ಅಂತ?
ಇಲ್ಲ, ಜಗುದಾದ ಒಂದ್ಸಲಿ ನಾವು ಶೂಟ್ ಮಾಡ್ತಾಯಿದ್ವಿ. ಸೊ ಸೆಟ್ಟಿಗೆ ಬಂದ ಅವಾಗ ಸಾಂಗ್ ಮಾಡ್ತಾಯಿದ್ವಿ. ಸೊ ಸ್ವಲ್ಪ ಲೇಟ್ ನೈಟ್ ಬೇರೆ ಆಗಿತ್ತು. ಸರಿ ಅಲ್ಲೇ ಮನೆ ಹತ್ರ ಇದ್ದ ಬಂದ, ಸರಿ ಬಾ ಊಟಕ್ಕೆ ಅಂತ ಊಟ ಎಲ್ಲ ಆಯಿತು. ಆಮೇಲಿಂದ ಹೇಳಿದೆ, ಚೆನ್ನಾಗಿ ಈ ಥರದೊಂದು ಇದಿದೆ ನೋಡು, ನೀನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ನೀನು ಹೇಳ್ತಿದ್ಯಾ ಅಂತ ಅಂದಮೇಲೆ ಈಗ ನನ್ನ ಕತೆ ಕೇಳಿದ್ರೆ ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂತ ನಾನು ಮಾಡ್ತೀನಿ ಅಂತೇಳಿ ಅಲ್ಲೇ ಫಿಕ್ಸ್ ಆದ ಅವನು.
ಹ್ಞೂ, ಓ ಸೂಪರ್. ಓಕೆ, ಸೊ ನಿಮಗೂ ಅವ್ರಿಗೂ ಫೈಟ್ ಇರುತ್ತೆ, ಅದನ್ನು ನೀವು ಸಿನಿಮಾಲೇ ನೋಡಿ ಅಂತೀರಾ?
ಸಿನಿಮಾ
ಬೆಟರ್ ನೀವೇ ಆನ್ಸರ್ ಕೊಟ್ಬಿಡ್ರಿ.
ಸರ್, 3 ಸ್ಟ್ರಾಂಗ್ ರೀಸನ್ಸ್ ನಾವು ಸಿನಿಮಾನ ನೋಡಲೇಬೇಕು ಅನ್ನೋದು ಅಂಥದ್ದು ಅಂದರೆ?
ಒಂದು ದರ್ಶನ್ ಅವ್ರ ವಿಭಿನ್ನ ಗೆಟಪ್ಗೆ, ಒಂದು ಐಟಿಸ್ ಬ್ಯಾಕ್ ಡ್ರಾಪ್ಗೆ, ಸೊ ಇನ್ನೊಂದು.
ಆಮೇಲೆ ಉತ್ತಮವಾದ ಒಂದು ಕತೆಗಮ್ಮ. ಸೊ ಆ್ಯಕ್ಚುಲಿ ಮೂರು ಬಿಟ್ಬಿಡ್ರಿ ನೀವು, ಆ್ಯಕ್ಚುಲಿ ಇದೊಂದೇ ರೀಸನ್ ಸಾಕು, ಒಂದು ಅದ್ಭುತವಾದಂಥ ಕತೆ.
ಹ್ಞೂ ಹ್ಞೂ
ನೀವೆಲ್ಲ ಈಗ ಅನ್ಕೋಬೋದು ಅಂಡರ್ ವರ್ಲ್ಡ್ ಇದೆ, ಇದಿದೆ, ಸೊ ಬ್ಲಡ್ ಶರ್ಟ್ಸ್.
ಹ್ಞೂ.
ಆ್ಯಕ್ಚುಲಿ ನಾನು ಆವಾಗಲೂ ಎಲ್ಲರಿಗೂ ಹೇಳಿದ್ರೆ ಅದನ್ನೇ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಜಾಗದಲ್ಲಿ ಕೂತ್ಕೊಂಡು ಕೆಟ್ಟ ಕೆಲಸನೂ ಮಾಡ್ಬೋದು, ಒಂದು ಕೆಟ್ಟ ಜಾಗದಲ್ಲಿ ಕೂತು ಒಳ್ಳೆ ಕೆಲಸನೂ ಮಾಡ್ಬೋದು. ಅದೆಲ್ಲದು ಅದನ್ನು ಸೈಡಲ್ಲಿ ಇಟ್ಟರೆ ಮನೆಗಿಂತ ದೇಶ ದೊಡ್ಡದು ಅನ್ನೋದನ್ನ ಈ ಸಿನಿಮಾಲಿ ನೋಡ್ಬೋದು.